ರಾಮಾಯಣದಲ್ಲಿ ಕೌಸಲ್ಯೆಯ ಪಾತ್ರವು ತಾಯಿಯ ಪ್ರೀತಿ, ತ್ಯಾಗ ಮತ್ತು ಸಹನೆಯ ಸಂಕೇತವಾಗಿದೆ. ಆಕೆಯ ಪಾತ್ರದ ಕುರಿತು ಸುದೀರ್ಘವಾದ ಮತ್ತು ವಿವರಣಾತ್ಮಕ ಮಾಹಿತಿ ಇಲ್ಲಿದೆ. ಕೌಸಲ್ಯೆಯ ಪಾತ್ರ ಮಮತೆ ಮತ್ತು ಸಹನೆಯ ಪ್ರತೀಕ. ಕೌಸಲ್ಯೆಯು ರಾಮಾಯಣದ ಪ್ರಮುಖ ಸ್ತ್ರೀ ಪಾತ್ರಗಳಲ್ಲಿ ಒಬ್ಬಳು. ಆಕೆ ಕೇವಲ ಶ್ರೀರಾಮನ ತಾಯಿಯಲ್ಲ, ಬದಲಿಗೆ ರಘುವಂಶದ ಹಿರಿಯ ರಾಣಿಯ ಸ್ಥಾನವನ್ನು ನಿರ್ವಹಿಸಿದ ವ್ಯಕ್ತಿ. ಆಕೆಯ ಪಾತ್ರವು ಅತ್ಯಂತ ಮಮತೆ, ಧರ್ಮನಿಷ್ಠೆ ಮತ್ತು ಸಹನೆಗೆ ಹೆಸರುವಾಸಿಯಾಗಿದೆ. 1. ಹಿನ್ನೆಲೆ ಮತ್ತು ಸ್ಥಾನಮಾನ. ಸ್ಥಾನ: ಕೌಸಲ್ಯೆ ಅಯೋಧ್ಯೆಯ ಮಹಾರಾಜ ದಶರಥನ ಪಟ್ಟದ ರಾಣಿ, ಅಗ್ರ ಮಹಿಷಿ ಮತ್ತು ಅರಮನೆಯಲ್ಲಿ ಅತ್ಯುನ್ನತ ಗೌರವಕ್ಕೆ ಪಾತ್ರಳಾದವಳು. ವಂಶ: ಆಕೆ ದಕ್ಷಿಣ ಕೋಸಲ ದೇಶದ ರಾಜಕುಮಾರಿ. ಪುತ್ರ: ಆಕೆ ಮಹಾವಿಷ್ಣುವಿನ ಅವತಾರವಾದ ಶ್ರೀರಾಮನ ತಾಯಿ. 2. ಪಾತ್ರದ ಪ್ರಮುಖ ಗುಣಗಳು. ಕೌಸಲ್ಯೆಯ ಪಾತ್ರವು ತನ್ನ ಜೀವನದಲ್ಲಿ ಅನೇಕ ಸಂಕಷ್ಟಗಳನ್ನು ಎದುರಿಸಿದರೂ, ತನ್ನ ಧಾರ್ಮಿಕ ಮತ್ತು ಮಾನವೀಯ ಮೌಲ್ಯಗಳನ್ನು ಎಂದಿಗೂ ಬಿಡಲಿಲ್ಲ. ಮಾತೃ ಪ್ರೇಮ, ಅತಿಯಾದ ಪ್ರೀತಿ. ರಾಮನ ಮೇಲೆ ಆಕೆಗೆ ಅಪಾರವಾದ ಮತ್ತು ಅತಿರೇಕದ ಪ್ರೀತಿಯಿತ್ತು. ರಾಮನ ಹೊರತಾಗಿ ಬದುಕುವುದನ್ನು ಆಕೆ ಊಹಿಸಲು ಸಾಧ್ಯವಿರಲಿಲ್ಲ. ರಾಮ ಅಯೋಧ್ಯೆಯನ್ನು ತೊರೆದಾಗ ಆಕೆ ದಶರಥನಂತೆ ದುಃಖಿತಳಾಗಿದ್ದಳು. ಧರ್ಮನಿಷ್ಠೆ: ಆಕೆ ಪೂಜಾ ಪುನಸ್ಕಾರಗಳಲ್ಲಿ ನಿರತಳಾಗಿದ್ದು, ಧರ್ಮ ಮತ್ತು ಸತ್ಯಕ್ಕೆ ಹೆಚ್ಚಿನ ಮಹತ್ವ ನೀಡುತ್ತಿದ್ದಳು. ರಾಮನ ಪಟ್ಟಾಭಿಷೇಕಕ್ಕೆ ಮುನ್ನ ಆಕೆ ರಾಮನ ದೀರ್ಘಾಯುಷ್ಯ ಮತ್ತು ಧರ್ಮಪಾಲನೆಗಾಗಿ ಪ್ರಾರ್ಥಿಸಿದ್ದಳು. ಸಹನೆ ಮತ್ತು ತ್ಯಾಗ. ಕೌಸಲ್ಯೆಯು ದಶರಥನ ಉಳಿದ ಪತ್ನಿಯರಾದ ಸುಮಿತ್ರೆ ಮತ್ತು ಕೈಕೇಯಿಯರ ಬಗ್ಗೆ ಎಂದಿಗೂ ಅಸೂಯೆ ಪಡಲಿಲ್ಲ. ಕೈಕೇಯಿ ತನ್ನ ಮಗನಿಗೆ ಅನ್ಯಾಯ ಮಾಡಿದಾಗಲೂ ಆಕೆ ಕೈಕೇಯಿಯನ್ನು ನೇರವಾಗಿ ದೂಷಿಸಲಿಲ್ಲ. ಕ್ಷಮಾಶೀಲತೆ. ರಾಮನ ವನವಾಸದ ನಂತರ ಕೈಕೇಯಿಯ ಕೃತ್ಯದಿಂದ ದಶರಥನು ಮರಣ ಹೊಂದಿದನು. ಆಗಲೂ ಕೈಕೇಯಿಯ ಮೇಲೆ ಕೋಪಗೊಳ್ಳುವ ಬದಲು ಕೈಕೇಯಿಯ ಮಗನಾದ ಭರತನನ್ನು ಆಕೆಯೇ ಸ್ವತಃ ಕರೆದು ಪ್ರೀತಿಯಿಂದ ಮಾತನಾಡಿಸಿದಳು. ಇದು ಆಕೆಯ ಮಹತ್ತರವಾದ ಮತ್ತು ಕ್ಷಮಾಶೀಲ ಸ್ವಭಾವವನ್ನು ತೋರಿಸುತ್ತದೆ. 3. ಕಥೆಯಲ್ಲಿನ ಪ್ರಮುಖ ಘಟನೆಗಳು. ಪಟ್ಟಾಭಿಷೇಕ ಮತ್ತು ವನವಾಸದ ಸಂದರ್ಭ. ಸಂತೋಷ ಮತ್ತು ದುಃಖ. ರಾಮನಿಗೆ ಪಟ್ಟಾಭಿಷೇಕವಾಗುತ್ತದೆ ಎಂಬ ಸುದ್ದಿ ಕೇಳಿ ಕೌಸಲ್ಯೆ ಅತೀವ ಆನಂದಭರಿತಳಾಗಿದ್ದಳು. ಆದರೆ ಮಾರನೇ ದಿನವೇ ರಾಮನು 14 ವರ್ಷಗಳ ಕಾಲ ವನವಾಸಕ್ಕೆ ಹೋಗಬೇಕು ಎಂಬ ಸುದ್ದಿಯನ್ನು ಕೇಳಿ ಆಕೆ ಕುಸಿದು ಹೋದಳು. ರಾಮನಿಗೆ ಧೈರ್ಯ. ಆ ಕ್ಷಣದಲ್ಲಿ ಆಕೆ ರಾಮನನ್ನು "ನನ್ನನ್ನು ಬಿಟ್ಟು ಹೋಗಬೇಡ" ಎಂದು ದುಃಖದಿಂದ ಬೇಡಿಕೊಂಡರು. ರಾಮನು ತನ್ನ ತಂದೆಯ ಮಾತನ್ನು ಉಳಿಸುವುದು ಧರ್ಮ ಎಂದು ವಿವರಿಸಿದಾಗ ಆಕೆ ಕಣ್ಣೀರು ಹಾಕುತ್ತಲೇ ರಾಮನ ಧರ್ಮಪಾಲನೆಯ ನಿರ್ಧಾರವನ್ನು ಒಪ್ಪಿಕೊಂಡಳು. ಲಕ್ಷ್ಮಣನಿಗೆ ಆಶೀರ್ವಾದ. ರಾಮನು ವನವಾಸಕ್ಕೆ ಹೊರಡುವ ಮೊದಲು ಲಕ್ಷ್ಮಣನು ತಾನೂ ರಾಮನೊಂದಿಗೆ ಹೋಗಲು ಸಿದ್ಧನಾದಾಗ ಕೌಸಲ್ಯೆ ಲಕ್ಷ್ಮಣನಿಗೆ ನೀಡಿದ ಆಶೀರ್ವಾದವು ಆಕೆಯ ಮಹೋನ್ನತ ಪಾತ್ರವನ್ನು ಎತ್ತಿ ತೋರಿಸುತ್ತದೆ. ನನ್ನ ಮಗನೇ ಲಕ್ಷ್ಮಣ, ವನದಲ್ಲಿ ನೀನು ರಾಮನನ್ನು ಕೇವಲ ಅಣ್ಣನೆಂದು ಭಾವಿಸಬೇಡ. ರಾಮನನ್ನು ನಿನ್ನ ತಂದೆ ದಶರಥನೆಂದು, ಸೀತೆಯನ್ನು ನನ್ನಂತೆಯೇ ನಿನ್ನ ತಾಯಿಯೆಂದು ಮತ್ತು ವನವನ್ನು ಅಯೋಧ್ಯೆಯೆಂದು ತಿಳಿ.
ರಾಮನ ಸೇವೆಯನ್ನು ನಿನ್ನ ಮೊದಲ ಕರ್ತವ್ಯವೆಂದು ತಿಳಿ. ಈ ಮಾತುಗಳು ಕೌಸಲ್ಯೆ ಕೇವಲ ರಾಮನ ತಾಯಿಯಲ್ಲ, ಬದಲಿಗೆ ಇಡೀ ರಘುವಂಶದ ಕ್ಷೇಮವನ್ನು ಬಯಸುವ ಧರ್ಮನಿಷ್ಠೆ ಹೊಂದಿದ ಮಹಾತಾಯಿ ಎಂಬುದನ್ನು ಸ್ಪಷ್ಟಪಡಿಸುತ್ತವೆ. ಈ ವನವಾಸದ ನಂತರ, ದಶರಥನ ಮರಣದ ನಂತರ, ಭರತನು ನಂದಿಗ್ರಾಮದಿಂದ ಆಡಳಿತ ನಡೆಸುತ್ತಿದ್ದಾಗ, ಕೌಸಲ್ಯೆ ಮತ್ತು ಉಳಿದ ರಾಣಿಯರು ಆಕೆಯನ್ನು ಬೆಂಬಲಿಸಿ ಧರ್ಮದ ಮಾರ್ಗದಲ್ಲಿ ನಡೆದುಕೊಂಡರು. ರಾಮನು 14 ವರ್ಷಗಳ ನಂತರ ಅಯೋಧ್ಯೆಗೆ ಮರಳಿದಾಗ, ಆತನನ್ನು ಸ್ವಾಗತಿಸುವವರಲ್ಲಿ ಕೌಸಲ್ಯೆ ಅತ್ಯಂತ ಸಂತೋಷ ಮತ್ತು ನೆಮ್ಮದಿ ಪಡೆದಳು. 4. ಪಾತ್ರದ ಮಹತ್ವ. ಕೌಸಲ್ಯೆಯು ರಾಮಾಯಣದಲ್ಲಿ ಆದರ್ಶ ತಾಯಿ, ಆದರ್ಶ ರಾಣಿ ಮತ್ತು ಆದರ್ಶ ಅತ್ತೆಯ ಪ್ರತೀಕವಾಗಿದ್ದಾಳೆ. ಆಕೆಯು ಸದಾ ದಶರಥನ ಸತ್ಯವಾಕ್ಯ ಪಾಲನೆಗೆ ಬೆಂಬಲ ನೀಡಿದಳು ಮತ್ತು ರಾಮ ಹಾಗೂ ಅವನ ಸಹೋದರರ ನಡುವಿನ ಪ್ರೀತಿ ಮತ್ತು ಸೌಹಾರ್ದತೆಯನ್ನು ಬಲಪಡಿಸಿದಳು. ಆಕೆಯ ನಿರಂತರ ತ್ಯಾಗ, ಧಾರ್ಮಿಕ ಶಕ್ತಿ ಮತ್ತು ಪ್ರೀತಿಯು ರಾಮಾಯಣದ ಕಥೆಗೆ ಭಕ್ತಿ ಮತ್ತು ಮಮತೆಯ ಆಳವನ್ನು ನೀಡುತ್ತದೆ.